Hello guys, I P L ಅಭಿಮಾನಿಗಳಿಗೆ ಇದೀಗ ದೊಡ್ಡ ಸಿಹಿ ಸುದ್ದಿ. I P L ಇದೇ ಡೇಟ್ಗೆ ಫಿಕ್ಸ್ ಅಂತ ಹೇಳ್ಬೋದು. ಯಾವ ಡೇಟ್ಗೆ I P L ನಡೆಯುತ್ತೆ ಅಂತ ಕೇಳಿದ್ರೆ ನೋಡ್ಬೋದು. ಈ ಬಾರಿ I P ಎಲ್ಗೆ ಈಗ ಕ್ಷಣಗಣನೆ ಕೂಡ ಎಲ್ಲೆಡೆ ಆರಂಭ ಆಗಿದೆ. ಇನ್ನೊಂದು ಕೆಲವೇ ತಿಂಗಳು I P ಎಲ್ಗೆ ಬಾಕಿ ಇರುವಾಗ ಡೇಟ್ ಕೂಡ ಇವತ್ತು ಅನೌನ್ಸ್ ಮಾಡಿದ್ದಾರೆ. ಯಾವ ಡೇಟ್ಗೆ ಅಂತ ಕೇಳಿದ್ರೆ ಮಾರ್ಚ್ ಟ್ವೆಂಟಿ ಟೂಗೆ ಈ ಒಂದು I P L ನಡೀತಿದೆ. ಯಾವಾಗ ಎಂಡ್ ಆಗುತ್ತೆ ಅಂತ ಕೇಳಿದ್ರೆ ಮೇ ಟ್ವೆಂಟಿ ಸಿಕ್ಸ್ತ್ಗೆ ಫೈನಲ್ ಪಂದ್ಯ ನಡೀತಿದೆ. ಅಂದರೆ ಇದು ಅಕಾರ್ಡಿಂಗ್ ಅಕಾರ್ಡಿಂಗ್ ಟು ರಿಪೋರ್ಟ್ ಪ್ರಕಾರ ಈ ಒಂದು ಮಾಹಿತಿ ಬಂದಿರೋದು. ಬಟ್ ಮೊದಲ ಪಂದ್ಯ ಯಾರ್ಯಾರ ವಿರುದ್ಧ ಆಡ್ತಾರಂತ ನೋಡ್ಬೇಕಷ್ಟೇ. ನನ್ನ ಪ್ರಕಾರ ಏನಪ್ಪ ಅಂದರೆ ಕಳೆದ ಬಾರಿಯ ಚಾಂಪಿಯನ್ ಸಿ ಎಸ್ ಕೆ ಮತ್ತು ರನ್ನರ್ ಅಪ್ ಗುಜರಾತ್ ನಡುವೆ ಮೊದಲ ಪಂದ್ಯ ನಡೆಯುವ ಎಲ್ಲ ಸಾಧ್ಯತೆ ಇದೆ. ಬಟ್ ಸದ್ಯಕ್ಕೆ ಏನಪ್ಪ ಅಂದರೆ ವೇಳಾಪಟ್ಟಿ ಇನ್ನೂ ಪ್ರಕಟ ಆಗಿಲ್ಲ. ಬಟ್ ವೇಳಾಪಟ್ಟಿ ಬಿಡುಗಡೆ ಆದ ನಂತರ ಡಿಸ್ಕಸ್ ಮಾಡ್ಬೋದು. ಬಟ್ ಈ ಒಂದು ಅಫಿಷಿಯಲ್ ಮಾಹಿತಿ ಈಗ ಬಂದಿರೋದಂತೂ ಸತ್ಯ. ಅಂದರೆ ಮಾರ್ಚ್ ಟ್ವೆಂಟಿ ಟೂಗೆ I P L start ಆಗಿ ಮೇ ಟ್ವೆಂಟಿ ಸಿಕ್ಸ್ತ್ಗೆ ಸೀಸನ್ ಸೆವೆಂಟೀನ್ ಎಂಡ್ ಆಗುತ್ತೆ. ಇದಾಗಿತ್ತು ಇವತ್ತು ನೋಡು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.